ಹಾಡಾಗ್ತಿತ್ತಲ್ಲ.
ಕುಂದಾಪುರ ಕನ್ನಡ ಸಾಂಗ್ ಮತ್ತು ಇನ್ನೊಂದು ತುಳು ಸಾಂಗ್, ಇದಕ್ಕೆ ನಾವು
ಮಾಡುದಿಲ್ಲ.
ಹಣ್ಣು ಮಂಡಿ ಕೂದಲು, white hair, come on, music, music, music.
Actually ಇಷ್ಟ ಅಪ್ಪಕ್ಕೆ ಅವ್ರು ಹೇಳಿದ್ರು ರಿಸರ್ಚ್ ಎಲ್ಲ ಮಾಡಿದ್ರಂತ, ಬಟ್ ನನ್ನ ಪ್ರಕಾರ ಅದು ಇದು ಅಂತ ಹೇಳೋಕ್ಕಾಗಿಲ್ಲ ಇಷ್ಟ ಅಪ್ಪಕ್ಕೆ. ಸೊ ಅದಿಷ್ಟ ಆಯ್ತು.
ಹಾಯ್, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಇವತ್ತು ನನ್ನ ತಂಗಿ ಎಂಗೇಜ್ಮೆಂಟ್, ಈಗ ಲಾಸ್ಟ್ ಅವಳದ್ದು ಎಂಗೇಜ್ಮೆಂಟ್. 10:30 ಹಾಗೆ ಇಲ್ಲಿಂದ ಹೊರಡ್ಬೇಕು. ಇವಾಗ ಟೈಮ್ 8:30. ಬರ್ತಾರೆ, ಮೇಕ್ ಓವರ್ ಮಾಡೋಕ್ಕೊಬ್ರು ಬರ್ತಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಹಾಗೆ ವ್ಲಾಗ್ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ. ನಮ್ಮನೇಲಿ ಈಗ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಏಪ್ರಿಲ್ 4th and 5th ನಮ್ಮದು ಗೃಹ ಪ್ರವೇಶ ಆಯಿತು. ಆ್ಯಂಡ್ ಏಪ್ರಿಲ್ 11th ನನ್ನ ತಂಗಿದು, ಲಾಸ್ಟ್ ತಂಗಿದು ಎಂಗೇಜ್ಮೆಂಟ್. ಆ್ಯಂಡ್ ಇವಳು ನಿಮ್ಗೆ ಗೊತ್ತಿರುತ್ತೆ, ಸುಷ್ಮಿತಾ ಸಾಲಿಗ್ರಾಮ ಅಂತ. ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೆಲ್ಲ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾಳೆ ಅವಳು. ಸೊ ಅವಳ ಎಂಗೇಜ್ಮೆಂಟ್ಗೆ ಏನಂದರೆ ರೆಡಿ ಆಗ್ತಾಯಿದ್ದೀನಿ ಇವಾಗ. ಇವರು ಶ್ರೀವಿದ್ಯಕ್ಕ ಅಂತ. ನಾನು ಜಾಸ್ತಿ ನನ್ನೆಲ್ಲ ಫಂಕ್ಷನ್ಗೂ ಇವ್ರ ಹತ್ರನೇ ಮೇಕ್ ಓವರ್ ಮಾಡಿಸ್ಕೊಳ್ಳೋದು. ತುಂಬ ಚೆನ್ನಾಗಿ ಮೇಕ್ ಓವರ್ ಮಾಡ್ತಾರೆ. ಆ್ಯಂಡ್ ನಮ್ಮ ಫ್ಯಾಮಿಲಿಗಂತ ಒಂದು ಮಿನಿ ಬಸ್ ಮಾಡಿದ್ವಿ. ಆ್ಯಂಡ್ ಬೇರೆ ಕಾರ್ ಚಿಕ್ಕ ಚಿಕ್ಕದ್ರಲ್ಲಿ ಎಲ್ಲರೂ ಹೋಗೋಕ್ಕಾಗಲ್ಲ ಅಂತ ಒಂದು ಮಿನಿ ಬಸ್ ಮಾಡಿದ್ವಿ. ಒಂದೆರಡು ಟ್ರಿಪ್ಪ, ಒಂದು ಟ್ರಿಪ್ಪ ಎರಡು ಟ್ರಿಪ್ಪ ಗೊತ್ತಿಲ್ಲ, ಮಾಡಿದರು. ನಮ್ಮ ಮನೆ ಹತ್ರನೇ ಇರೋದು ಇದು, ಸಮುದ್ಯತ ಅಂತ ಕೋಟ, ಅಂದರೆ ಮನೆಯಿಂದ ಒಂದು 5-10 ಮಿನಿಟ್ಸ್ ಒಳಗಡೆ ಆ ಥರ. ನನ್ನ ಎರಡನೇ ತಂಗಿದು ಎಂಗೇಜ್ಮೆಂಟ್ ಕೂಡ ಇಲ್ಲೇ ಆಗಿದ್ದು. ಇವಳು ಮೂರನೇ ತಂಗಿ, ಸೊ ಇವಳದ್ದು ಇಲ್ಲೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಫೋಟೋ ಬೂತ್ ಒಂದು ಮಾಡಿಸಿದ್ವಿ, ಚೆನ್ನಾಗಿತ್ತು ಅದು. ಆ್ಯಂಡ್ ನಾವು ಲಾಸ್ಟಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಸ್ಟಾರ್ಟಿಂಗಲ್ಲಿ ಗಡಿಬಿಡಿ ಆಗಿತ್ತು. ಸೊ ಸೀದಾ ಮೇಲ್ಗಡೆ ಹೋದ್ವಿ. ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದರು. ಎಲ್ಲ ಚೇರ್ಗೂ ವೈಟ್ ಬಟ್ಟೆ ಹಾಕಿದರು, ಅಂದರೆ ಹಾಕಬೇಕು ಅಂತ ಹೇಳಿ ಮಾಡಿಸಿದ್ದು, ಇಲ್ಲಾಂದರೆ ನಾರ್ಮಲ್ ಚೇರ್ಸ್ ಇಡ್ತಾಯಿದ್ರು. Welcome drink ಅಂತ ವಾಟರ್ ಮೆಲನ್ ಜ್ಯೂಸ್ ಇತ್ತು.
ಒಂದ್ಸಲ ಒಂದು ಜೋರ್ ಚಪ್ಪಾಳೆ ಹೊಡಿ.
ನಾವು ಸಾಲಿಗ್ರಾಮ ಕುಂದಾಪುರದವರು, ಹುಡುಗ ಮಣಿಪಾಲ. ಸೊ ಅವ್ರು ತುಳು ಮಾತಾಡ್ತಾರೆ. ನಾನು ನನ್ನ ತಂಗಿ ಒಂದು ಪ್ಲ್ಯಾನ್ ಮಾಡಿದ್ವಿ, ಕುಂದಾಪುರ ಕನ್ನಡ ವರ್ಸಸ್ ತುಳು ಅಲ್ವಾ ಇದು. ಸೊ ರವಿ ಬಸ್ರೂರವರ ಕುಂದಾಪುರ ಕನ್ನಡ ಸಾಂಗ್ ಮತ್ತು ಇನ್ನೊಂದು ತುಳು ಸಾಂಗ್, ಇದಕ್ಕೆ ನಾವು ಪರ್ಫಾರ್ಮ್ ಮಾಡಬೇಕು ಅಂತ. ರವಿ ಬಸ್ರೂರವರದ್ದು ಕಣ್ಣಂಗೆ ಕೊಲ್ಲುತ್ತಿ ಹೆಣ್ಣು ಕುಂದಾಪುರ ಹೆಣ್ಣು ಕಣ್ಸನ್ನಿ ಮಾಡತ್ತಿ ಹೆಣ್ಣು, ಈ ಸಾಂಗ್ಗೆ ಪರ್ಫಾರ್ಮ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇನ್ನೊಂದು ತುಳು ಸಾಂಗ್, ಬಟ್ ನಾನು ಒರಿಜಿನಲ್ ಸಾಂಗ್ ಹಾಕೋಂಗಿಲ್ಲ, ಕಾಪಿರೈಟ್ ಬಂದರೆ ಸಮಸ್ಯೆ ಆಗುತ್ತೆ. ವಾಯ್ಸ್ ಓವರ್ ಕೊಟ್ಟೆ ಹಾಕಿದ್ದೀನಿ ನೋಡಿ ಆಯಿತಾ. ಆ್ಯಂಡ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಒನ್, ಹಣ್ಣು ಮಂಡಿ ಕೂದಲು, white hair, come on, music, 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 come on. White ಬಂದ್ರ ನಾಲ್ಕು ಜನ.
ಇದು ಯಾವ್ದು ಮೇಡಮ್? ಕೆಳಗೆ ವೈಟ್, ಮೇಲ್ ಕಪ್ಪು. ನಿಮ್ದು ಒಂಚೂರು ಪುಡಿ ಅಂಡಿ, ಪುಡಿ ಅಂಡಿ, ಓಡಿ ಪುಡಿ ಅಂಡಿ, ಪುಡಿ ಅಂಡಿ. 3 ಮಾತ್ರ ನೆಕ್ಸ್ಟ್ 3. ಬಟ್ ಮಗ ಅವರು ಪುಡಿಸಿ ಹತ್ರ ರಿವೀಲ್ ಆತಿಟ್ಟು ಯಾರೆಲ್ಲ ಪುಡಿಸಿ ಹತ್ತಿರ್ತಾರೆ. 2 ಯಾರು? ಅಯ್ಯಪ್ಪ, ಎಷ್ಟು ಸೂಪರ್ ಎಕ್ಸೈಟೆಡ್. ಲಾಸ್ಟ್ ಒಂದು 16 ಆಯ್ತಾ? ಆಯ್ತಲ್ಲ, 17 ಲಾಸ್ಟ್. ಜೋರಾದ ಚಪ್ಪಾಳೆ 18. ಎಲ್ಲ ದೈವ ದೇವರಿಗೆ ನಮಸ್ಕಾರ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಯಿಂದ, ಚಪ್ಪಾಳೆಯಿಂದ, ಗೌರವದಿಂದ ಬರಮಾಡ್ಕೊಳ್ತಾ ಇದ್ದೀನಿ. None other than Sushmita Saligrama and Rashikiran. ಜೋರಾದ ಚಪ್ಪಾಳೆ, ಮ್ಯೂಸಿಕ್. ಸುಷ್ಮಿತಾ ಅವರ ಯಾವ ಕ್ವಾಲಿಟಿ ತುಂಬಾ ನಿಮ್ಗೆ ಇಷ್ಟ ಆಗಿ ಈ ಪ್ರಪೋಸಲ್ಗೆ ನೀವು ಒಪ್ಕೊಂಡ್ರಿ?
I think ನಂದು ಪರ್ಸನಾಲಿಟಿ ಟ್ರೇಟ್ ಯಾವುದಿದೆ, it is very similar to her.
Start with ಕವಿತೆ. She's a ಕವಿತೆ ಮಾಸ್ಟರ್. ಅವ್ರ ಕವಿತೆ ಹೇಳ್ಕಂದ್ರೆ ನೀವು ಒಂದು ಜೋರಾಗಿ ಚಪ್ಪಾಳೆ ತಟ್ಕ, ತಟ್ಟಿ ತಟ್ಟಿ ತಟ್ಟಿ.
ಒಂದು ಜಾದು ಮಾಯಾವಿ ಸೋತು ಹೋದೆ ನಾನು ಈ ಸೆಳೆತಕ್ಕೆ. ಆಕ್ಚುಲಿ ಇಷ್ಟ ಅಪ್ಪಕ್ಕೆ ಅವ್ರು ಹೇಳಿದ್ರು ರಿಸರ್ಚ್ ಎಲ್ಲ ಮಾಡಿದ್ರಂತ, ಬಟ್ ನನ್ನ ಪ್ರಕಾರ ಅದು ಇದು ಅಂತ ಹೇಳೋಕ್ಕಾಗಿಲ್ಲ ಇಷ್ಟ ಅಪ್ಪಕ್ಕೆ. ಸೊ ಅದಿಷ್ಟ ಆತ ಎಂತಂತ ಪರ್ಟಿಕ್ಯುಲರ್ ಆಗಿ ಹೇಳ್ಕಂದ್ರೆ, ಹೇಳಿಕೆ ಅಂದರೆ ಹೀಸ್ ಫಿಯರ್ಲೆಸ್, ಬೋಲ್ಡ್, ಮತ್ತೆ ಇಬ್ಬರು ಮನೆಯವರಿಗೂ ಒಪ್ಸಿ ಮತ್ತೆ ಮದುವೆಗೆಲ್ಲ ಹೋದಲ್ಲ. So family comes first. So ಇದೆಲ್ಲ ಕ್ವಾಲಿಟಿ ಇಷ್ಟ.
ಎಷ್ಟಪ್ಪ ಇವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರ್ಕವ. ಹಂಬ ಕಲ ಇಲ್ಲ ಮತ್ತೆ ಕೈನ ಮೇಲೆತ್ತು. ನನ್ನ ಕ್ವಶನ್ ಇರುತ್ತ, ವೈಟ್ ಇಂಡಿಕೇಟ್ಸ್ ಹುಡುಗ, ರೆಡ್ ಕಲರ್ ಇಂಡಿಕೇಟ್ಸ್ ಹುಡುಗಿ. ಓಕೆ, ಪ್ರೀತಿ ಇದ್ದಲ್ಲಿ ಇನ್ನೊಂದು ಇರುತ್ತೆ, ಅದು ಇರಲೇಬೇಕು. ಅದು ಇದ್ದರೆ ಮಾತ್ರ ಪ್ರೀತಿಗೆ ಬೆಲೆ. ಅದೇನು ಅಂದರೆ ಎಂತ ಸರ? ನನ್ನ ಅರ್ಥ ಮಾಡ್ಕೊಂಡು ನೀವು ಒಬ್ಬರೇ ಸರ್. ಎಕ್ಸಾಕ್ಟ್ಲಿ. ಯಾರಿಗೆ ಫಸ್ಟ್ ಸಿಟ್ಟು ಬಂತು? ಎಂತ ಇದೆ ಅವ್ರ ಹೆಣ್ಣತ್ರ ಅವ್ರೇ.
ಈ ಡ್ಯಾನ್ಸ್ ಪ್ರಾಕ್ಟೀಸ್ ನಾವು ಹೆಂಗೆ ಮಾಡಿತ್ತಂತ ಅಂದರೆ 1 ಅವರ್ ತಗೊಳ್ಳಿಲ್ಲ ಅನ್ಸುತ್ತೆ. ಅಂದರೆ ಅಷ್ಟು ಕಡಿಮೆ ಟೈಮ್, ಅಂದರೆ ನಮ್ಮ ಟೈಮೇ ಇರಲಿಲ್ಲ ಅನ್ಲಕ್ ಆ ಥರ ಇದ್ರಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು ಆ್ಯಕ್ಚುಲಿ.
ಎಂಗೇಜ್ಮೆಂಟಿಗೆ ಒಂದು 2 ದಿವಸ ಮುಂಚೆ ನಾವು ಸಾಂಗ್ ಸೆಲೆಕ್ಟ್ ಮಾಡ್ತಿದ್ವಿ, ಇದೇ ಮಾಡುವ ಅಂದ್ಕೊಂಡು ಸ್ಪಾಟಲ್ಲೇ ಸಾಂಗ್ ಸೆಲೆಕ್ಟ್ ಮಾಡಿ, ತುಳು ಮತ್ತು ಕನ್ನಡ ಸಾಂಗ್ ಸೆಲೆಕ್ಟ್ ಮಾಡಿ ಅದೇ ಮೂಮೆಂಟಲ್ಲಿ ಪ್ರಾಕ್ಟೀಸ್ ಮಾಡ್ತು. ಅದೆಲ್ಲದಕ್ಕೂ ಓವರಾಲ್ ನಾವು 1 ಅವರ್ ತಗೊಂಡಿರ್ಬೋದು. ಮತ್ತು ಜಾಸ್ತಿ ಟೈಮ್ ತಗೊಂಡು ನಮಗೂ ಟೈಮ್ ಇರಲಿಲ್ಲ, ಅವಳಿಗೂ ಟೈಮ್ ಇರಲಿಲ್ಲ. ಯಾಕಂದರೆ ನಮ್ಮದೆಲ್ಲ ಫಂಕ್ಷನ್ ಆದಷ್ಟೇ ಏಪ್ರಿಲ್ 4, 5ಕ್ಕೆ. ಸೊ ಎಷ್ಟಂದ್ರೂ ಆಲ್ರೆಡಿ ಟಯರ್ಡಲ್ಲೇ ಇತ್ತು ನಾವು, ಮತ್ತು ಶಿಫ್ಟಿಂಗು ಅದು ಇದು ಅಂತ ತುಂಬ ಕೆಲಸ ಇದ್ದಿತ್ತು. ಸೊ ಆ ಟೈಮಲ್ಲಿ ಡ್ಯಾನ್ಸ್ ಇದೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲಲ್ಲ. ಸೊ ಒಂದು 1 ಅವರ್ ಒಳಗಡೆ ಪ್ರಾಕ್ಟೀಸ್ ಎಲ್ಲ ಮಾಡಿ, ಮತ್ತು ನನ್ನ ತಂಗಿ ಫಿಯಾನ್ಸಿ ತಂಗಿಗೆ ಸೆಂಡ್ ಮಾಡಿ ಅವ್ರು ಅವ್ರ ಮನೇಲಿ ಪ್ರಾಕ್ಟೀಸ್ ಮಾಡಿ ಸ್ಟೇಜಲ್ಲಿ 3 ಜನ ಒಟ್ಟಿಗೆ ಪರ್ಫಾರ್ಮ್ ಮಾಡ್ತಾಯಿದ್ದಿದ್ದು. ಒಂಥರ ನಗು ಬರ್ತಾಯಿತ್ತು ನಂಗೆ ಪ್ರಾಕ್ಟೀಸ್ ಅಲ್ಲ ಸಾರಿ ಈ ಥರ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದಕ್ಕೆ ತುಂಬ ನಗು ಬರ್ತಿತ್ತು. ನಾವೆಂತ ಮಾಡ್ತಿತ್ತು, ಎದುರವ್ರು ಹೆಂಗೆ ರಿಯಾಕ್ಟ್ ಮಾಡ್ತಿದ್ರು ಅಂತ. ಬಟ್ ಎಲ್ಲರೂ ಚಂದ ಆಯ್ತು, ಸೂಪರ್ ಆಯ್ತು ಅಂತ. ಸೊ ಖುಷಿ ಆಯಿತು. ಎಂಥದೇ ಇರಲಿ, ಇದಂತೂ ನಾವು ಎಲ್ಲಿ ನಾವು ಏನೋ ಸುಮ್ಮನೆ ಗಮ್ಮತ್ತಿಗೆ ಮಾಡೋದು ಬಿಟ್ಟರೆ ಇದ್ಯಾವುದು ಇಂಥ ಕಾಂಪಿಟೇಷನ್ ಏನೂ ಅಲ್ಲ. ಸೊ ಹೆಂಗೆ ಮಾಡಿದ್ರು ಅದು ಚಂದನೇ ಕಾಣಿಸುತ್ತೆ. ನಮ್ಮ ಮನೆಗಳೆಲ್ಲ ಫಂಕ್ಷನಲ್ಲಿ ಜಾಸ್ತಿ ನಾವೆಲ್ಲ ಈ ಥರ ಡ್ಯಾನ್ಸ್ ಮಾಡೋಕೆ ಇಷ್ಟಪಡೋ ಫ್ಯಾಮಿಲಿಯವರೆಲ್ಲ.
ಆದ್ರೆ ನಂಗೆ ಖುಷಿ ಆದದ್ದು ಲಕ್ಷ್ಮಿ ಫಸ್ಟ್ ಕುಂದಾಪುರ ಕನ್ನಡ ನನಗೆ
ಹಾಡಾಕಿದ್ದಲ್ಲ ಅದು ನಾನೇ ಐಡಿಯಾ ಕೊಟ್ಟಿದ್ದು. ಇದಿಷ್ಟು ನಮ್ಮ ಫಂಕ್ಷನ್ದು ವೀಡಿಯೋ ಆಗಿರುತ್ತೆ. ಆ್ಯಂಡ್ ಎಲ್ರಿಗೂ ತುಂಬ thanks, ನೀವು ಎಂತ ತನಕ ನೋಡ್ತಾ ಇದ್ದೀರ ನನ್ನ ವೀಡಿಯೋನ. ಹೀಗೆ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಬೇಕಾಗತ್ತೆ. ಆ್ಯಂಡ್ ಮತ್ತೆ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Bye, take care.